ನನ್ ಸೊಸೆ ಅನ್ನಿಸ್ಕೊಂಡಳು ಇನ್ನು ಏಟತ್ ಮಾಡ್ತಾಳು ಅಡ್ಗೆನ. ಆಲೇನೆ ಒಂಬತ್ತು ಗಂಟೆ ಆತು. ಒಂಬತ್ತು ತಂದಿಕ್ಕಿ ಅಂತಂದ್ರೆ ಈಗ ತಂದೆ ಆಗ ತಂದೆ ಅಂತ ಹೇಳ್ತಾಳೆ ಇದ್ದಾಳೆ. ಹಾ, ನಾದ್ ಯಾವಾಗ ತತ್ತಾಳೋ ಏನೋ. ನಾ ಹಿಂಗ್ ನೋಡಿದ್ರೆ ಒಟ್ಟಸ್ತಂಗೆನೆ ಸಾಯಂಗಾಗೈತಿ. ಏ ಸೊಸೆ ಅನ್ನಿಸ್ಕೊಂಡಳೆ, ಜಲ್ ತಾಂಬರಿ ಉಂಬಕ್ಕೆ ಉಂಡು ಹೋಗೋಣ ಅಂತೇಳಿ ಆವಾಗಿಂದ ನಾಯಿ ಕುಕ್ಕಣ ಕುಕ್ಕಣ ಇದೀನಿ, ಬಾಗ್ಲಾಗಿನಿ ತರಂಗೆ ಇಲ್ಲ. ಏನ್ ಮಾಡ್ತಿದ್ದಿ? ತತ್ತಾರೆ ಜಲ್ದು. ಅದ್ಯಾಕತೆ ಒಳ್ಳೆ ಬಾಗ್ಲ ಕುಕ್ಕೊಂಡು ಹಿಂಗ್ ಬಡ್ಕಂತೀಯ ಒಂದೇ ಸಮಕ್ಕೆ? ಅಲ್ಲ, ಆಗಿದ್ರೆ ನಾನೇ ತಂದಿಕ್ಕಲ್ಲ ಅಂತೀನಿ ಉಂಬಕ್ ನಿನ್ಗೆ. ಉಕ್ಕಣಿ ನೀನ್ ತಂದಿಕ್ಕ ಅಷ್ಟೊತ್ತಿಗೆ ನ್ಯಾಳ್ ತಿರುಗುತ್ತೆ ಆಟತಿಗೆ ನಾನ್ ಸತ್ಯ ಹೋಗ್ತೀನೋ ಏನೋ ಉಂಬಲೇನಿ. ಹಾ, ಜಜನ್ ಮಾಡೋಣ ಅಮ್ಮಂಗಿಲ್ಲ, ಏನೂ ಇಲ್ಲ. ತತ್ತ ನೀನ್ ಎಲ್ ಸಾಯ್ತೀಯ? ನಾನ್ ಸಾಯ್ತೆ, ನೀನ್ ಸಾಯೋದು. ಹಾ, ಬಡ್ಕಂತೈತೆ ಹಂಗೆ ಒಂದೇ ಸಮಕ್ಕೆ. ನಾನು ಮದುವೆಯಾಗಿ ಬಂದಾಗಿಂದ ನೋಡ್ತಲೇ ಇದ್ದೀನಿ, ಇವಳು ಕಾಟದಿಂದ ನನಗಂತೂ ಸಾಕ್ ಸಾಕಾಗೋಗೈತಿ. ಹಾ, ಏನೇ ಅದು ಗಣಿಕೆ ಅಂತ ಇದ್ಯಾ? ಹಾ, ನಾನು ಯಾವಾಗ ಸಾಯ್ತೀನಿ ಅಂತನಾ ಯೋಚನೆ ಮಾಡ್ತಾ ಇದ್ಯಾ? ಅತ್ತೆ, ನಾನು ಏನು ಗೋಣಿಕೆ ಅಂತಿಲ್ಲ, ಏನೂ ಇಲ್ಲ. ಮುದ್ದೆ ತಂದಿಕ್ಕಿದ್ದೀನಿ ತಾನೆ, ಸುಮ್ಮನ ಉಂಡ್ರಿ. ಹಾ, ಮುನ್ನೋಡ್ಕೊಂಡು. ಇದೇನು ಇದು ನುಗ್ಗೆಕಾಯಿ ಸಾರು ಮಾಡಿದ್ಯಾ? ಮತ್ತಿನ್ನೇನು ಕೋಳಿ ಸಾರು ತಂದಿಕ್ಬೇಕಾಗಿತ್ತೇನು? ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಇದೇನಿದು ಈಟೊಂದು ಖಾರ ಒಯ್ದಿದ್ಯಾ ಸಾರಿಗೆ? ನುಗ್ಗೆಕಾಯಿ ಸಾರು ಮಾಡಿರೋದು ಅಲ್ದೇನಿ ಈಟೊಂದೇ ಖಾರ ಹಾಕೋದು? ಖಾರ ಉಪ್ಪು ಹಾಕ್ದಲೆ ಅದ್ ಹೆಂಗ್ ಸಾರಾಗುತ್ತೆ? ಹ್ಮ್, ಖಾರ ಆಗೈತನ್ ಖಾರ ಖಾರನೂ ಆಗಿಲ್ಲ ಏನೂ ಆಗಿಲ್ಲ. ಸುಮ್ಮನ ಒಂಬತ್ತು ಕಲ್ತ್ಕ. ನಾನು ಏನ್ ಸಾರು ಮಾಡಿರೋ ಅಷ್ಟೇನೆ. ಏನಾನ ಒಂದ್ ಹೆಸ್ರಿಕ್ಕಿದ್ದು ಉಂಬಲ್ ನೀನು. ನನಗೆ ಗೊತ್ತು ಕಣೆ, ನೀನ್ ಯಾಕೆ ಹಿಂಗೆ ನುಗ್ಗೆಕಾಯಿ ಸಾರು ಮಾಡಿದ್ಯಾ ಅಂತನ. ಏನ್ ಗೊತ್ತತ್ತೆ, ಏನ್ ಗೊತ್ತು? ಹಾ, ನುಗ್ಗೆಕಾಯಿ ತಿಂದ್ರೆ ಉಷ್ಣ ಆಗುತ್ತಲ್ಲ, ಉಷ್ಣ ಆಗಿ ನಾನು ಜಲ್ದು ಡಮಾರಂದು ಮ್ಯಾಕ್ ಹೋದ್ರೆ ಎಲ್ಲ ನಾನು ನಿಂದೆ ಆಗುತ್ತಲ್ಲ. ಈಗ ಈ ಮನೆಯ ರಾಜ್ಯ ಬಾರ ಅಕ್ಕಿ. ಹಾ, ನುಗ್ಗೆಕಾಯಿ ಸಾರು ತಂದೆ ತಂದಿಕ್ಕಿದಿ ಮಾಡಿಕ್ಕಿದಿ, ಆಮೇಲೆ ಅದಕ್ಕೆ ಖಾರ ಒಟ್ಟು ಒಯ್ದಿದ್ದಿ. ಹಾ, ಬಿ ಪಿ ಆಮೇಲೆ ಉಷ್ಣ ಎಲ್ಲ ಜಾಸ್ತಿ ಆಗಿ ಜಲ್ದು ಗೊಟಕ್ ಕಂಬ್ಳಿ ಮುದುಕಿ ಅಂತ ಹೇಳಿ ನಿನ್ ಪ್ಲಾನು. ಹಾ, ನನಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಹಂಗೇನಾದ್ರೂ ಇವಳನ್ನ ಸಾಯಿಸ್ಬೇಕು ಅಂಬೋದು ನನ್ನ ತಲೆಗೇನಾದ್ರೂ ಬಂದಿದ್ರೆ ಇಷ್ಟು ದಿನ ತನಕ ಉಳಿಸ್ತಿರ್ಲಿಲ್ಲ. ಹಾ, ಯಾಕ್ ಬಗ್ಗಿಂದ ಅಕ್ಕ ಯಾಕೆ ಜಗಳಗೆ ಹಡ್ತಾ ಇದ್ರ ಇಬ್ರು? ಹೆಂಗೆ ಆಯ್ತು? ಅಲ್ಲ ನೋಡೆ ಬಾನು, ಅಲ್ಲಿ ಇವ್ರ ಮಂತಾಗೆ ಮೂರ್ಕಣಪ್ಪರ ಮನ್ ಮನೆಯಿಂದೆ ನುಗ್ಗೆಕಾಯಿ ಬಿಟ್ಟಿತ್ತು. ಅದಕ್ಕೇನೆ ನಾನು ನೆನೆ ಸಾವಿರ ನುಗ್ಗಿ ಹೋಳಿ ಒಂದ್ ಎರಡು ಒಂದ್ ನಾಲ್ಕೈದು ನುಗ್ಗೆಕಾಯಿ ಕಿತ್ಕೊಂಬಂದು ಸಾರು ಮಾಡಿಕ್ಕಿರೆ. ಹಾ, ನುಗ್ಗೆಕಾಯಿ ಸಾರು ಮಾಡಿದ್ಯಾ, ನನಗೆ ಉಷ್ಣ ಆಗ್ಲಿ ಅಂತನ ಖಾರ ಹಾಕಿದ್ಯಾ, ನಾನ್ ಜಲ್ದು ಸತ್ತೋಗ್ಲಿ ಅಂತನ ಅಂತನ ಹೆಂಗ್ ಬಾಯಿಗೆ ಬಂದಂಗೆ ಮಾತಾಡ್ತೈತ್ ನಮ್ಮ ಅತ್ತೆ. ಹಾ, ಏನೇ ನುಗ್ಗೆಕಾಯಿ ಸಾರು ಯಾರು ಉಂಬಲ್ವೇ? ಇವಾಗ ಬೇಸಿಗೆ ಆದ್ರೆ ಉಷ್ಣ ಆಗುತ್ತಂತೆ ಉಷ್ಣ. ಹಂಗ ನಾವೇನು ಉಂಬಲ್ವೇನು? ಅದ್ ನಾವು ಅದೇ ಸಾರ್ನಾಗೆ ಉಂಬೋದು, ನಾವೇನೇನು ಬ್ಯಾರೆ ಮಾಡ್ಕೊಂಡಿಲ್ಲ. ನನಗೇನು ಇವತ್ತಿಗೆ ಬೇರೆ ನಮಗ್ ಬೇರೆ ಏನ್ ಮಾಡ್ಕೊಂತೀನೇನೆ ಬಾನು? ನೋಡು ಹೆಂಗ್ ಮಾತಾಡ್ತಿದ್ದು. ನಾನು ಈ ಒಂದು ವಾರದಿಂದ ಮಾಡಿದ್ಲು ನುಗ್ಗೆಕಾಯಿ ಸಾರು. ಅವಾಗ್ಲೇ ಹೇಳಿದೀನಿ, ನುಗ್ಗೆಕಾಯಿ ಸಾರು ತಿಂದ್ರೆ ನನಗೆ ಉಷ್ಣ ಆಗುತ್ತೆ ಕಣಿ, ಮಾಡ್ಬೇಡ ಅಂತಾನ. ತಿರ್ಗಾ ಮಾಡಿವಳಲ್ಲ, ತಿರ್ಗಾ ಮಾಡಿವಳೆ ಅಂತಂದ್ರೆ ಲೆಕ್ಕ ಹಾಕು. ಹಾ, ನನ್ನ ಸಾಯಿಸ್ಬೇಕು ಅಂತಾನೆ ತಾನೆ ಇವಳು ಮಾಡ್ತಾ ಇರೋದು. ಉಷ್ಣ ಆಗಿ ಜಲ್ದ್ ಗೊಟ್ಟಕ್ ಕಂಬ್ಲಿ ಮುದ್ಕಿ ಅಂತಾನೆ. ಅದ್ರಾಗೆ ಖಾರ ಬೇರೆ ಒಯ್ದಾಳ ಒಟ್ಟ. ಹಾ, ಹುಡುಗಾರ ತಿಂದು ಬಿ ಪಿ ಉಷ್ಣ ಎಲ್ಲ ಜಾಸ್ತಿ ಆಗ್ಲಿ ಜಲ್ದ್ ಮ್ಯಾಕ್ ಹೋಗ್ತಾಳಿ ಮುದ್ಕಿ ಅಂತಾನ ಇವಳು.
ಅಯ್ಯೋ ಕಮಲಂದ ಅಜ್ಜಿ, ಆತರ ಯಾಕೆ ತಿಳ್ಕೊತೀರಾ? ಏನೋ ನುಗ್ಗೆಕಾಯಿ ಇದಾವೆ ಅಂತ ಹೇಳಿ ಮಾಡಿದ್ದಾರೆ ಅಷ್ಟೇ ಭಾಗ್ಯದ ಹಕ್ಕ. ನಿಮ್ದು ಸಾಯಿಸ್ಲಿಕ್ಕೆ ಏನೋ ಮಾಡಿಲ್ಲ ಅನ್ಸುತ್ತೆ. ಸುಮ್ಮನೆ ಯಾಕೆ ನಿಮ್ದು ಸೊಸೆ ಮೇಲೆ ಈ ತರ ಆರೋಪಗೆ ಮಾಡ್ತಾ ಇದ್ದೀರಾ? ಹಾ, ಹೋಗ್ಲಿ ಬಿಡಿ, ಏನೋ ಪರವಾಗಿಲ್ಲ. ಒಂದ್ ದಿವಸ ಹೆಚ್ಚು ಕಮ್ಮಿ ಆಗುತ್ತೆ. ಹಾ, ಒಂದ್ ದಿವಸ ಖಾರ ಜಾಸ್ತಿ ಆಗುತ್ತೆ, ಒಂದು ಒಂದ್ ದಿವಸ ಕಡಿಮೆ ಆಗುತ್ತೆ, ಏನು ಮಾಡಕ್ಕಾಗಲ್ಲ. ಮನೆ ಅಂದ್ಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಕಮಲಂದು ಹಕ್ಕ. ಬಾನು ನಾನು ನೋಡ್ತಲೇ ಇದ್ದೀನಿ. ಹಾ, ಅಲ್ಲೇನೆ ಒಂದ ಒಂದ್ ತಿಂಗಳಿಂದ ಸಾರಿಗೆ ಖಾರ ಒಯ್ಯೋದು, ನುಗ್ಗೆಕಾಯಿ ಸಾರು ಮಾಡೋದು, ಈಟಾಗ್ಲಿ ಅಂತಾನ. ಆಮೇಲೆ ಕಾಫಿಗೆ ಊಟ ಸಕ್ಕರೆ ಒಯ್ಯೋದು, ಇಂಥ ಕೆಲಸ ಮಾಡ್ತಾ ಇದ್ದಾಳೆ. ಹಾ, ಇದೆಲ್ಲ ನಾ ಬೇಕು ಬೇಕು ಅಂತ ಮಾಡ್ತಿರೋದು ಇವಳು. ಹಾ, ಅಯ್ಯೋ ಹೋಗ್ಲಿ ಬಿಡು ಕಮಲಕ್ಕಯ್ಯ, ಏನ್ ಮಾಡಕ್ಕಾಗುತ್ತೆ? ಹಾ, ಒಂದೊಂದ್ ದಿವಸ ಹಂಗಾಗುತ್ತೆ. ಹಾ, ಭಾಗ್ಯಮ್ಮಗೇನು ನೀನ್ ನೆಕ್ಲೆಸ್ ಹಾಕೊಂಡಿದ್ದಿಲ್ಲ, ಅದ್ರ ಮೇಲೆ ಏನು ಆಸೆ ಇಲ್ಲ. ಹಾ, ನೀ ಹಂಗ್ ತಿಳ್ಕೊಂಬಕ್ ಹೋಗ್ಬೇಡ. ನೆಕ್ಲೆಸ ಆಕೆ ಮಕ್ಕಾಗಿನ ನನ್ಗೆ ಹಿಂಗೆಲ್ಲ ಮಾಡ್ತಾ ಇದ್ದಾಳೆ ಇವಳು, ಬಿ ಪಿ ಶುಗರ್ ಬಂದು ಸಾಯ್ಲಿ ಅಂತ ಹೇಳಿ ಹಿಂಗೆಲ್ಲ ಮಾಡ್ತಾ ಇದ್ದಾಳೆ ಅಂತನ ಅನ್ಕಮಕ್ಕೆ ಹೋಗ್ಬೇಡ ಕಣ್ಕಮಲಕ್ಕಯ್ಯ. ಹಾ, ನಮ್ಮ ಭಾಗ್ಯಮ್ಮ ಅಂತಾಳಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಈ ಲಸ್ಮಕ್ಕ ಏನು ನನ್ನ ಪರವಾಗಿ ಮಾತಾಡ್ತಾವಳ ಅಥವಾ ನಮ್ಮ ಅತ್ತಿಗೆ ಪಿಟ್ಟಿಂಗ್ ಇಕ್ತಾ ಇದ್ದಾಳ? ಅಯ್ಯೋ ಅಯ್ಯೋ ಅಯ್ಯೋ, ಈ ಲಕ್ಷ್ಮಿ ಏನ್ ಮಾತಾಡ್ತಾ ಇದ್ದಾಳೆ ಅಂಬುದು ಮೈ ಮೇಲೆ ಪ್ರಜ್ಞೆ ಇತ್ತೋ ಇಲ್ವೋ? ಅಲ್ಲ, ನಮ್ಮ ಅತ್ತೆ ತಲೆಗೆ ಬರ್ದೇ ಇರೋ ಐಡಿಯಾನೆಲ್ಲ ಇವಳೇ ಕೊಡಂಗ್ ಕಾಣ್ತಾಳೆ. ಹಾ, ಅಯ್ಯಯ್ಯೋ, ನನ್ ತಗಹಾಕಕ್ಕೆ ಕಾಯ್ತಿರ್ತಾಳೆ ಅನ್ಸುತ್ತೆ ಈ ಲಕ್ಷ್ಮಿ. ಅಯ್ಯೋ ಅಯ್ಯೋ ಅಯ್ಯೋ, ಇದ್ನ ಯೋಚನೆ ಮಾಡಿರ್ಲಿಲ್ಲ ಕಣೆ ಲಕ್ಷ್ಮಕ್ಕ, ನೀನ್ ಹೇಳೋದೇ ಸರಿಯಾಗೈತಿ. ನಾನು ಹಾಕೊಂಡಿದ್ದೀನಲ್ಲ ನೆಕ್ಲೆಸ್ಸು, ಅದ್ರ ಮೇಲೆ ಕಣ್ಣು ಇವಳಿಗೆ. ಅಕ್ಕೇನೆ ನಾನ್ ಗೊಟ್ಟಕ್ಕಂದ್ರೆ ಇವಳು ಇದ್ನ ಹಾಕೊಂಡು ಊರ್ ತುಂಬ ನಮ್ ಮೆರೆದಾಡ್ಬೋದಲ್ಲ. ಅಕ್ಕೇನೆ. ಹಾ, ನನಗೆ ಈಗ ಗೊತ್ತಾಗ್ತೈತಿ ಇವಳು ಯಾಕೆ ಕಾ ಕಾಪಿಗೆ ಜಾಸ್ತಿ ಸಕ್ಕರೆ ಹಾಕ್ತಾಳೆ, ಸಾರಿಗೆ ಜಾಸ್ತಿನ ಉಪ್ಪು ಹಾಕೋದು, ಖಾರ ಹಾಕೋದು, ಹುಳಿ ಹಾಕೋದು ಮಾಡ್ತಾಳೆ ಅಂತನ ಈಗ ಗೊತ್ತಾಗ್ತೈತಿ. ಈ ನೆಕ್ಲೆಸಿನ ಮೇಲೆ ಕಣ್ಣು ಬಿದ್ದೈತಿ ಇವಳು, ಅದಕ್ಕೇನೆ ಹಿಂಗ್ ಮಾಡ್ತಾ ಇದ್ದಾಳೆ. ಹಾ, ಏಯ್ ಲಸ್ಮಕ್ಕ, ನೀ ಇಲ್ಲಿ ಜಗಳ ಬಿಡ್ಸಕ್ ಬಂದಿದ್ಯೋ ಅಥವಾ ಜಗಳ ಇನ್ನೂ ಜಾಸ್ತಿ ಮಾಡಕ್ ಬಂದಿದ್ಯೋ? ಹಾ, ಏ ಭಾಗ್ಯಮ್ಮ, ನಾನ್ ಯಾಕೆ ಜಗಳ ಜಾಸ್ತಿ ಆಗಂಗ್ ಮಾಡೋಣ? ಹಾ, ನಾನು ನಿನ್ ಪರವಾಗಿ ಹೇಳ್ತಾ ಇರೋದು, ನಿನಗೆ ನೆಕ್ಲೆಸಿನ ಮೇಲೆ ಒಂದೀಟು ಆಸೆ ಇಲ್ಲ ಅಂತ ಹೇಳ್ತಾ ಇದೀನಿ ನಿಮ್ಮ ಅತ್ತಿಗೆ. ಹಾ, ನೀನು ನನ್ನೇ ತಪ್ಪು ತಿಳ್ಕೊಂತೀಯಲ್ಲಿ. ಯಾಕ ಕಮಲಕ್ಕಯ್ಯ, ನಮ್ಮ ಭಾಗ್ಯಮ್ಮ ಯಾರನ್ನ ನೆಕ್ಲೆಸ್ ಹಾಕೊಂಡ್ರೆ ನೋಡು ಅವ್ರು ಎಷ್ಟು ಚೆನ್ನಾಗಿ ಹಾಕೊಂಡು ಓಡಾಡ್ತಾರೆ. ನನ್ಗೆ ಯಾವ ಅದೃಷ್ಟನೇ ಇಲ್ಲ. ನಮ್ಮ ಅತ್ತೆ ಹಾಕೊಂಡು ಓಡಾಡುತ್ತೆ. ಹ್ಮ್, ನಮ್ಮ ಅತ್ತೆನೇ ಹಾಕೊಂಡು ಚೆನ್ನಾಗಿರ್ಲಿ ಅಂತ ಹೇಳಿ ಹೇಳಾಳು. ಹಾ, ಆದ್ರೆ ನಾನು ಅಂತದ್ದು ಹಾಕೇಬೇಕು ಅಂತನ ಎಂದು ಹೇಳ್ದಾಳೆ ಅಲ್ಲ ಯಾರು ಕೊಟ್ಟು ಅವಳು. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಏನಿಲ್ಲ ಸ್ಮಕ್ಕ ಹಿಂಗಂತೀಯ? ಊರ್ ತುಂಬಾ ಹೇಳ್ಕೊಂಬಂದೇಳು. ನಮ್ಮ ಅತ್ತಿಗೆ ವಯಸ್ಸಾಗಿ ತಾಲೇನೆ, ಅವಳಿಗೆ ಏನ್ ಬೇಕು ನೆಕ್ಲೆಸ್ ಹಾಕೊಂಡು ಮೆರ್ದಾಡ ಅಂತದ್ದು ನನಗೆ ಕೊಡಕ್ಕಾಗಲ್ಲ ಅಂತ ನಾ ಊರ್ ತುಂಬಾ ಹೇಳ್ಕೊಂಬಂದೇಳು. ನನಗೆ ಗೊತ್ತೈತಿ. ಹಾ, ನಿನಗೆ ಗೊತ್ತಿಲ್ಲ ಇನ್ನ. ಹಾ, ಓ ಹೌದೇನು? ಅಯ್ಯೋ, ನನಗೆ ಈ ವಿಷಯ ಗೊತ್ತೇ ಇರ್ಲಿಲ್ಲಮ್ಮ. ಏ ಭಾಗ್ಯಮ್ಮ, ಆ, ನಾನು ನೀನು ಹಿಂಗೆ ಹೇಳ್ಕೊಂಬತ್ತೀಯ ಊರ್ ತುಂಬಾನ ಅಂತ ಅಂದ್ಕೊಂಡೇ ಇರ್ಲಿಲ್ಲಮ್ಮ. ಹಾ, ನೀನು ಒಳ್ಳೆಯವಳು ಅನ್ಕೊಂಡಿದ್ದೆ ನಾನು. ಹೋಗತ್ಲಾಗಿ. ಹಾ, ಒಳ್ಳೆಯವಳು ಒಳ್ಳೆಯವಳು ಅಂತ ಹೇಳ್ದಂಗೆಲ್ಲನ ಒಳ್ಳೆ ಕುಚ್ಚಯ್ಯ ಅಂತಾಳೆ ಇವಳು. ಹಾ, ಇವಳು ಹೋಗಿ ಹೋಗಿ ಒಳ್ಳೆಯವಳು ಅಂತ ಹೇಳ್ತೀಯಲ್ಲ ಲಸ್ಮಕ್ಕ. ಒಳ್ಳೆಯವಳಾಗಿದ್ರೆ ನನಗೆ ಯಾಕೆ ಹಿಂಗೆ ನುಗ್ಗೆಕಾಯಿ ಸಾರು ಮಾಡಿಕ್ಕದು, ಆಮೇಲೆ ಖಾರ ಒಟ್ಟು ಒಯ್ದು ಸಾರು ಮಾಡೋದು ಹಂಗೆಲ್ಲ ಯಾಕೆ ಮಾಡೋಳು ಹೇಳು? ಅವನ್ನೆಲ್ಲ ತಿಂದು ಬಿ ಪಿ ಶುಗರು ಎಲ್ಲನ ಜಾಸ್ತಿ ಆಗಿ ಆ ನಾನು ಡಮ್ಮನ್ ಬಿಡ್ಲಿ ಜಲ್ದು ಅಂತ ಹೇಳಿ ಹೇಳ್ದು. ಹಾ, ಅಯ್ಯೋ ಲಕ್ಷ್ಮೀ ಅಕ್ಕ, ನಿಮ್ದು ಒಂದ್ ಸ್ವಲ್ಪ ಸುಮ್ಮನೆ ಇರಿ. ಸುಮ್ಮನೆ ಯಾಕೆ ಜಗಳಗೆ ಜಾಸ್ತಿ ಆಗೋ ತರ ಹೇಳ್ತಾ ಇದ್ದೀರಾ? ಹಾ, ನಿಮ್ದು ಏನು ಜಗಳ ಬಿಡ್ಸ್ಲಿಕ್ಕೆ ಬಂದಿದ್ರು ಅಥವಾ ಜಗಳ ಜಾಸ್ತಿ ಆಗ್ಲಿ ಅಂತ ಹೇಳಿ ಈ ತರ ಎಲ್ಲ ಮಾತಾಡ್ತಾ ಇದ್ದೀರು? ಏ ಅಲ್ಲ, ನಮ್ಮ ಭಾಗ್ಯಮ್ಮ ಎಷ್ಟು ಒಳ್ಳೆಯವಳು, ನಾನು ಅವಳ ಪರವಾಗಿ ಮಾತಾಡ್ತಾ ಇರೋದು, ಅವಳ ಅಂತ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಹಾ, ನಾನ್ಯಾಕೆ ಜಗಳ ಜಾಸ್ತಿ ಆಗಂಗ್ ಮಾಡೋಣ? ಸುಮ್ಮನೆ ನಿಂತ್ಕ, ನಿಂಗೇನು ಗೊತ್ತಾಗಲ್ಲ ಏನಿಲ್ಲ, ನಾನೆಲ್ಲನ ಹೇಳ್ತೀನಿ. ಹಾ, ಅತ್ತಿಗೂ ಸಸಿಗೂ ಇಬ್ರಿಗೂ ಬುದ್ಧಿ ಹೇಳ್ತೀನಿ ನಾನು. ನೋಡಿ, ನಮ್ದು ಲಕ್ಷ್ಮಿ ಅಕ್ಕ ಜಗಳ ಬಿಡಿಸ್ಲಿಕ್ಕೆ ಬಂದಿದಾರಂತೆ. ಹಾ, ನಿಜಾನಾ? ನಮ್ದಕ್ಕೆ ಅಂತೂ ಲಕ್ಷ್ಮಿ ಅಕ್ಕನ ಬಗ್ಗೆ ನಂಬಿಕೆನೇ ಇಲ್ಲ ಜಗಳ ಬಿಡಿಸ್ತಾರೆ ಅಂತ ಹೇಳಿ. ಅಲ್ಲ ಕಣೆ ಭಾಗ್ಯಮ್ಮ, ಮೊನ್ನೆ ದಿವಸ ಕಾಪಿ ಕಾಸಿದ್ದಲ್ಲ, ಅವಾಗ ಸಕ್ಕರೆ ಜಾಸ್ತಿ ಹಾಕಿದ್ದೆ. ಯಾಕೆ ಈಟೊಂದು ಸಕ್ಕರೆ ಹಾಕ್ತೀಯ ಅಂತಂದ್ರೆ ನಮ್ಮ ಅತ್ತಿಗೆ ಜಾಸ್ತಿ ಇರಬೇಕು ಸಕ್ಕರೆ, ಅದಕ್ಕೇನೆ. ಇನ್ಯಾಕೆ ಅವ್ರಿಗೆ ಬೇರೆ ನಮಗ್ ಬೇರೆ ಅಂತೇಳಿ ಮಾಡ್ಕೊಂಬನ ಅಂತೇಳಿ ಒಂದಿಟ್ಟು ಹೆಚ್ಚಾಗಿ ಹಾಕ್ತೀನಿ ಅಂದೆ ಸಕ್ಕರೆನ. ಹಾ, ನಿಮ್ಮ ಅತ್ತೆ ನೋಡಿದ್ರೆ ಸಕ್ಕರೆ ಜಾಸ್ತಿ ಹಾಕ್ತಾಳೆ, ನಾನ್ ಸಾಯ್ಲಿ ಅಂತಾನ ಅಂತ ಹೇಳ್ತೈತಲ್ಲಿ. ಹಾ, ಅಯ್ಯೋ ಹಂಗಂದ್ಲ? ಏಯ್ ಭಾಗ್ಯಮ್ಮ, ನಾನು ಯಾವಾಗಲೇ ಹೇಳ್ದೆ ನನಗೆ ಸಕ್ಕರೆ ಜಾಸ್ತಿ ಹಾಕ್ ಕಾಸು ಅಂತ ಹೇಳಿ. ಹಾ, ಓಹೋ, ಗೊತ್ತಾಗ್ತೈತಿ ಈಗ. ಸಕ್ಕರೆ ಜಾಸ್ತಿ ಹಾಕ್ಕೊಟ್ರೆ ನನಗೆ ಶುಗರು ಜಾಸ್ತಿ ಆಗ್ಬಿಡುತ್ತೆ ಅಂತಾನ. ಹಾ, ಅಲ್ವೇನೇ ಲಸ್ಮಕ್ಕ? ಏಯ್ ಲಸ್ಮಕ್ಕ, ನೀನು ಸುಮ್ಮನೆ ಹೋಗತ್ ಕಲ್ತ್ಕ ಇವಾಗ. ಹಾ, ನಿನ್ಗ್ಯಾಕೆ ನಮ್ ಸುದ್ದಿ? ಏ ಅಕ್ಕಪಕ್ಕದಗಳರು ಜಗಳ ಆಡ್ತಿದ್ರೆ ನೋಡ್ಕೊಂಡು ನಿಂತ್ಕೊಂಬಕ್ಕಾಗುತ್ತೇನೆ ಭಾಗ್ಯಮ್ಮ? ನಾನು ಬಿಡ್ಸಾನ ಅಂತೇಳಿ ಬಂದಮ್ಮ, ನೀನ್ ನನ್ನೇ ಹೋಗು ಅಂತೀಯಲ್ಲೇ. ಸುಮ್ಮನಿರು, ನಿಮ್ಮ ಅತ್ತಿಗೆ ನಾನು ಬುದ್ಧಿ ಹೇಳ್ತೀನಿ. ಹಾ, ಭಾಗ್ಯಮ್ಮ ಅಂತಾಳಲ್ಲ, ಹಂಗೆಲ್ಲ ಏನು ತಪ್ಪು ತಿಳ್ಕೊಬೇಡ ಕಣಕ ಅಂತ ಹೇಳಿ. ಹಾ ಕಮಲಕ್ಕಯ್ಯ, ನೀನೇನು ಯೋಚನೆ ಮಾಡಬೇಡ. ಹಾ, ಉಣ್ಣು, ನಿನಗೆ ಬಿ ಪಿ ಶುಗರ್ ಜಾಸ್ತಿ ಆದ್ರೆ ಹಂಗೇನಾದ್ರೂ ಆ ನಿನಗೆ ಕಾಯಿಲೆ ಆಗಿ ಮನಿಕೊಂಡ್ರೆ ನಮ್ಮ ಭಾಗ್ಯಮ್ಮ ಇದ್ದಾಳಲ್ಲ, ಅವಳು ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡೋಗಿ ಹಾಕ್ತಾಳೆ, ಅಡ್ಮಿಟ್ ಮಾಡ್ತಾಳೆ. ನೀನೇನು ಯೋಚನೆ ಮಾಡಬೇಡ. ಹಾ, ಅಲ್ವೇನೆ ಭಾಗ್ಯಮ್ಮ? ಗೌರ್ಮೆಂಟ್ ಆಸ್ಪತ್ರೆಗ ಗೌರ್ಮೆಂಟ್ ಆಸ್ಪತ್ರೆಗೆ ಹೆಂಗ್ ನೋಡ್ಕೊಂತಾರೆ ಎಂಬುದ ನಾನು ನೋಡ್ಬಿಟ್ಟಿದ್ದೀನಿ ಹಾಲೇನೆ. ಹಾ, ಅಂದ್ರೆ ದುಡ್ಡು ಖರ್ಚು ಮಾಡ್ಬೇಕಾಗುತ್ತೆ ಅಂತಾನೆ ಗೌರ್ಮೆಂಟ್ ಆಸ್ಪತ್ರೆಗೆ ಆಗ್ತಾಳ ಇವಳು. ಅಯ್ಯೋ ಅಯ್ಯೋ ಅಯ್ಯೋ, ಏನೆಲ್ಲ ಪ್ಲಾನ್ ಹಾಕೊಂಡವಳು ಇವಳು ನನ್ನ ಸಾಯ್ಸಕ್ಕೆ. ಲಸ್ಮಕ್ಕ, ಹೆಂಗೋ ನೀನು ಬಂದು ಎಲ್ಲ ಹೇಳ್ತಾ ಇದ್ಯಾ, ಇವಳು ನನ್ನ ಸಾಯ್ಸಕ್ಕೆ ಏನೇನ್ ಮಾಡ್ತಾಳೆ ಅಂತಾನ. ಅಯ್ಯೋ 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 ಅಯ್ಯೋ, ಇನ್ಮೇಲೆ ಅಡ್ಗೆನ ನಾನೇ ಮಾಡ್ಕೊಂತೀನಿ, ನನ್ನ ಅಡ್ಗೆನ ಇವಳೇನು ಮಾಡೋದ್ ಬೇಡ, ಸಾರೇನು. ಹ್ಮ್, ನನ್ನ ಸಾರ ನಾನೇ ಮಾಡ್ಕೊಂತೀನಿ ಬಿಡು ಇಪ್ಪಟ್ಟು. ಇವಳು ಇಂಥವಳು ಎಂಬ ನನಗೆ ಗೊತ್ತಾಗ್ಲಿಲ್ಲ ಇವಾಗ. ಹೋಗ್ಲಿ ಬಿಡಕ್ಕ, ಇನ್ನೇನ್ ಮಾಡಕ್ಕಾಗುತ್ತೆ, ಇನ್ಮೇಲೆ ಹಂಗೆ ಮಾಡು. ಹ್ಮ್, ಇವತ್ತೊಂದ್ ದಿವಸ ಉಣ್ಣು ಹೋಗ್ಲಿ. ಏ ಕಮಲಕ್ಕಯ್ಯೋ, ನಿನಗೆ ಅಡುಗೆ ಮಾಡ್ಬೇಕಾಗುತ್ತೆ, ಅದರಿಂದ ತಪ್ಪಿಸ್ಕೋಬೇಕಾಗುತ್ತೆ ಅಂತ ಹೇಳಿ ಅವಳೇ ನಿಂಗೆಲ್ಲ ಮಾಡಿಲ್ಲ, ಖಾರ ಉಪ್ಪು ಜಾಸ್ತಿ ಹಾಕದ. ಹಾ, ನೀನ್ ಹಂಗೆಲ್ಲ ತಪ್ಪು ತಿಳ್ಕೊಂಬೇಡ ನಮ್ಮ ಭಾಗ್ಯಮ್ಮನ ಬಗ್ಗೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ದು ಲಕ್ಷ್ಮಿ ಅಕ್ಕ ಯಾವ ತರ ನ್ಯಾಯಗೆ ಹೇಳ್ತಾರೆ ಅಂತ ಹೇಳಿ. ನಿಮ್ದು ಮನೇಲಿ ಯಾರಾದ್ರೂ ಜಗಳಗೆ ಹಾಡ್ತಾ ಇದ್ರೆ ನಮ್ದು ಲಕ್ಷ್ಮಿ ಅಕ್ಕ ಬಂದು ನ್ಯಾಯ ಪಂಚಾಯತಿ ಮಾಡ್ತಾರೆ. ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾ ಸರಿ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀವಿ. ನಿಮ್ದು ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ಗೆ ಮಾಡಿ, ಶೇರ್ಗೆ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ಗೆ ಮಾಡ್ಕೊಂಡೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ಗೆ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.